Hello everyone, welcome to Halnoor Home Kitchen. Hope you all are doing well. ನೀವು ನನ್ನ ಚಾನಲ್ಗೆ ಹೊಸದಾಗಿದ್ರೆ ನನ್ನ ಹೆಸರು ಶಾಂತಲಾ. ಇವತ್ತೊಂದು ಈಸಿಯಾಗಿ ಮಾಡುವಂತ, ರುಚಿಯಾಗಿರುವಂತ, ತುಂಬಾ ಬೇಗನೆ ಆಗುವಂತದ್ದು ಒಂದು ಬೆಂಡೆಕಾಯಿನ ಸಾರಿನ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಈ ಬೆಂಡೆಕಾಯಿ ಸಾರು ಎಲ್ಲಾ ಮನೆಗಳಲ್ಲೂ ಒಂದೊಂದು ಡಿಫ್ರೆಂಟ್ ಆಗಿರುತ್ತೆ ಟೇಸ್ಟ್, ಸ್ವಲ್ಪ ಮಸಾಲ ಚೇಂಜ್ ಆಗುತ್ತೆ. ಸೊ ನಮ್ ಕಡೆ ಮಾಡುವಂತ ಸಾರಿನ ರೆಸಿಪಿ ಇದು. ನೀವು ನೋಡಿ ಎಷ್ಟು ಈಸಿಯಾಗಿ ಮಾಡ್ಬೋದು, ರುಚಿಯಾಗಿರುತ್ತೆ, ನಿಮ್ಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ ಅನ್ಕೋತೀನಿ. ಇದಕ್ಕೆ ಮೊದಲು ನಾನು ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಸಾರು ಮಾಡೋಕೆ ಇವತ್ತು ನಾನು 1/4 ಕೆಜಿ ಅಷ್ಟು ಬೆಂಡೆಕಾಯಿ ತಗೊಂಡಿದ್ದೀನಿ. ಇದನ್ನ ತೊಳೆದ್ಬಿಟ್ಟು ನೀಟಾಗಿ ಒರೆಸಿ, ನೀರಿಲ್ದೇ ಇರೋ ಹಂಗೆ ಒರೆಸ್ಬಿಟ್ಟು ಕಟ್ ಮಾಡಿ ಇಟ್ಕೋಬೇಕು. ಒಂದೊಂದು ಇಂಚ್ ಸೈಜಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಯಾವ ಶೇಪಲ್ಲಿ ಸೈಜಲ್ಲಿ ಬೇಕೋ ಕಟ್ ಮಾಡಿ ಇಟ್ಕೋಬಹುದು. ಸ್ವಲ್ಪ ಉದ್ದುದ್ದಕ್ಕೆ ಮಾಡ್ಕೊಂಡ್ರು ಚೆನ್ನಾಗೇ ಇರುತ್ತೆ. ಮತ್ತೆ ಇದಕ್ಕೆ ಸಾರಿನ ಪುಡಿ 2 ಟೀ ಸ್ಪೂನ್ ಅಷ್ಟು, ಚಿಲ್ಲಿ ಪೌಡರು 1 ಟೀ ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ನೀವು ಖಾರ ನೋಡ್ಕೊಂಡು ಚಿಲ್ಲಿ ಪೌಡರ್ ಹಾಕೊಳ್ಳಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಮತ್ತೆ ಒಗ್ಗರಣೆಗೆ ಸಾಸಿವೆ, ಕರ್ಬೇವಿನ ಸೊಪ್ಪು, 2 ಒಣಮೆಣಸಿನಕಾಯಿ, ಒಂದ್ ಸ್ವಲ್ಪ ಅರಿಶಿನ ಬೇಕು ರುಬ್ಬಕ್ಕೆ ಹಾಕೊಳ್ಳೋಕೆ, ಉಪ್ಪು ಬೇಕು ರುಚಿಗೆ ಎಷ್ಟು ಬೇಕೋ ಅಷ್ಟು ಎಂಡಲ್ಲಿ ಉಪ್ಪು ಹಾಕೊಳ್ಳೋಣ. ಮತ್ತೆ ಟೊಮೊಟೊ 2 ತಗೊಂಡಿದ್ದೀನಿ, ಮೀಡಿಯಂ ಸೈಜ್ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತೆಂಗಿನಕಾಯಿ ನಾನಿಲ್ಲಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ ಒಂದ್ 1/4 ಕಪ್ ಅಷ್ಟು. ತುರ್ದಿರೋದಾದ್ರೂ ಒಂದ್ 2 ಟೇಬಲ್ ಸ್ಪೂನ್ ಸಾಕು. ಇಷ್ಟು ಸಾರು ಮಾಡೋಕೆ ಅಷ್ಟು ಕಾಯಿ ತುರಿ ಸಾಕಾಗತ್ತೆ. ಇಲ್ಲಿ ಹುರ್ಗಡ್ಲೆ ತಗೊಂಡಿದ್ದೀನಿ 1 ಟೀ ಸ್ಪೂನ್ ಅಷ್ಟು. ಅದು ಸ್ವಲ್ಪ ತಿಕ್ಕಾಗಿ ಬರ್ಲಿ ಅಂತ sambar, ಅದಕ್ಕೋಸ್ಕರ ಹಾಕ್ತಾರೆ, ಚೆನ್ನಾಗಿರುತ್ತೆ. ಒಂದ್ ಅರ್ಧ ಟೀ ಸ್ಪೂನ್ ಜೀರಿಗೆ, ಒಂದ್ ಸ್ವಲ್ಪ ಫ್ರೆಶ್ ಕೊತ್ತಂಬರಿ ಸೊಪ್ಪು, ಮತ್ತೆ ತೊಗರಿಬೇಳೆ. ಇಲ್ಲಿ ನಾನು ಅರ್ಧ ಕಪ್ ಅಷ್ಟು ತೊಗರಿಬೇಳೆ ತಗೊಂಡಿದ್ದೀನಿ. ನಿಮ್ಗೆ ತೊಗರಿಬೇಳೆ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಹೆಚ್ಚಿಗೆ ಹಾಕೋಬಹುದು. ಒಂದ್ ಈರುಳ್ಳಿ ತಗೊಂಡಿದ್ದೀನಿ ಮೀಡಿಯಂ ಸೈಜು. ಮತ್ತೆ 3 ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಸ್ವಲ್ಪ ದಪ್ಪ ದಪ್ಪಗಿರೋ ಸೈಜ್ದು. ಚಿಕ್ಕ ಚಿಕ್ಕದಾದ್ರೆ ಒಂದ್ ಅರ್ಧ ಬೆಳ್ಳುಳ್ಳಿ ಹಾಕೊಳ್ಳಿ. ಸಾರಿಗೆ ಬೇಕಿರುವಂತ ಎಲ್ಲ ಇಂಗ್ರೀಡಿಯೆಂಟ್ಸ್ ರೆಡಿ ಇದೆ. ಇವಾಗ ಮೊದ್ಲಿಗೆ ಬೆಂಡೆಕಾಯಿನ ಹುರ್ಕೋಬೇಕು ನಾವು. ಸ್ವಲ್ಪ ಅಂಟಿಲ್ದೇ ಇರೋ ಹಂಗೆ ಒಂದ್ ಪಾತ್ರೆ ಒಂಚೂರು ಎಣ್ಣೆ ಹಾಕ್ಬಿಟ್ಟು ಹುರಿದಿಟ್ಕೊಂಡ್ರೆ ಸಾರು ಚೆನ್ನಾಗಾಗತ್ತೆ ಟೇಸ್ಟು, ಮತ್ತೆ ಬೇಗನೂ ಆಗುತ್ತೆ ಅಂತ. ಸೊ ಒಂದ್ ಪಾತ್ರೆಗೆ ನಾನು 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತಿದ್ದೀನಿ. ಒಂದು ಪ್ಯಾನ್ ಅಲ್ಲಿ ತಗೊಳ್ಳಿ, ನಾನ್ ಸ್ಟಿಕ್ ಪ್ಯಾನ್ ತರ ತಗೊಂಡ್ರೆ ಬೇಗನೆ ಆಗುತ್ತೆ. ಇಲ್ಲ ತಳ ದಪ್ಪ ಇರೋಂಥದ್ದು ಸ್ಟೀಲ್ ಪಾತ್ರೆ ಆದ್ರೆ ತಗೊಳ್ಳಿ. ಬೆಂಡೆಕಾಯಿ ಫ್ರೈ ಮಾಡೋಕೆ ಒಂದ್ 8 ರಿಂದ 10 ನಿಮಿಷ ಬೇಕು ಅದು ಫುಲ್ ಫ್ರೈ ಆಗಕ್ಕೆ. ಸೊ ಆಮೇಲೆ ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಈ ಕಡೆ ಬೇಳೆ ಕೂಡ ಬೇಯಿಸಿಟ್ಕೊಂಡ್ಬಿಡೋಣ. ಕುಕ್ಕರ್ಗೆ ಹಾಕೋತಾ ಇದೀನಿ. ಒಂದು ಚಿಕ್ಕ ಕುಕ್ಕರ್ ಅಲ್ಲಿ ನೀರ್ ಹಾಕ್ಬಿಟ್ಟು ಚೆನ್ನಾಗಿ ತೊಳಿಬೇಕು ಬೇಳೆನ. ಫಸ್ಟ್ ಒಂದ್ಸಲ ಎರಡ್ ಸಲ ನೀರ್ ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊಳ್ಳಿ. ಆಮೇಲೆ ಒಂದ್ ಗ್ಲಾಸ್ ಅಷ್ಟು ನೀರ್ ಹಾಕ್ಬಿಟ್ಟು ನಾನು 3 ವಿಷಲ್ ಹಾಕಿಸ್ತಾ ಇದ್ದೀನಿ. ನಿಮ್ ಮನೇಲಿ ನೋಡ್ಕೊಳ್ಳಿ, ಕೆಲವ್ರ ಮನೆ ನೀರಲ್ಲಿ ಇದು ಬೇಗ ಬೇಯಲ್ಲ ಬೇಳೆ. ಸೊ ಅವರು ಒಂದ್ 3 ರಿಂದ 4 ವಿಷಲ್ ಮೇಲ್ ಹಾಕ್ಸ್ಬೇಕಾಗತ್ತೆ. ಕೆಲವ್ರ ಮನೇಲಿ 2-3 ವಿಷಲ್ಗೆಲ್ಲ ಬೇಳೆ ಬೇಯುತ್ತೆ. ಸೊ ನೋಡ್ಕೊಂಡು ಒಂದ್ ಸ್ವಲ್ಪ ಸಾಫ್ಟ್ ಆಗಿ ಬೇಳೆ ಬೇಯ್ಬೇಕು, ಅಲ್ಲಿವರೆಗೂ ಬೇಯಿಸ್ಕೊಳ್ಳಿ. ಈ ಬೆಂಡೆಕಾಯಿ ಸಾರನ್ನ ಹುಳಿ ಅಂತಾನೂ ಹೇಳ್ತಾರೆ ಕೆಲವರು, ಬೆಂಡೆಕಾಯಿ ಹುಳಿ ಅಂತಾನೂ ಹೇಳ್ಬೋದು, ಇಲ್ಲ ಬೆಂಡೆಕಾಯಿ ಸಾರು ಅಂತ ಹೇಳ್ಬೋದು. ನಮ್ ಕಡೆ ಇದನ್ನ ಸಾರು ಅಂತ ಹೇಳ್ತೀವಿ. ಈ ತರ ಮಸಾಲ ಹಾಕಿ ಮಾಡೋದನ್ನ. ಇದು ಅನ್ನಕ್ಕೆ ಮುದ್ದೆಗೆ ತುಂಬಾ ಚೆನ್ನಾಗಿರತ್ತೆ. ಸ್ವಲ್ಪ ತೆಳ್ಳಗ್ ಮಾಡ್ಕೊಂಡ್ರೆ, ಗಟ್ಟಿಯಾಗಿ ಮಾಡ್ಕೊಂಡ್ರೆ ನೀವು ರೊಟ್ಟಿ ಮತ್ತೆ ಚಪಾತಿ ಕೂಡ ತಿನ್ಬೋದು, ತುಂಬಾನೇ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಗಟ್ಟಿಯಾಗಿ ಮಸಾಲ ಹಾಕೊಂಡು ಮಾಡ್ಕೋಬಹುದು. ಇಷ್ಟು ಫ್ರೈ ಆದ್ರೆ ಸಾಕು, ಸ್ವಲ್ಪನೂ ಅಂಟಿಲ್ಲ. ಇಷ್ಟು ಫ್ರೈ ಆದ್ರೆ ಬೆಂಡೆಕಾಯಿ ಅದನ್ನ ಸ್ಟವ್ ಆಫ್ ಮಾಡಿ ಎತ್ತಿಟ್ಬಿಡಿ ಸೈಡ್ ಅಲ್ಲಿ. ಬೇಳೆ ಕೂಡ ಕುಕ್ಕರ್ ಕುಗ್ಸಿಟ್ಟಿದೀನಿ, ಮತ್ತೆ ಬೆಂಡೆಕಾಯಿ ಕೂಡ ಫ್ರೈ ಮಾಡಿಟ್ಟಿದೀವಿ. ಅವೆರಡು ರೆಡಿ ಆದ್ರೆ ಈಗ ಸಾರು ಮಾಡಕ್ ಸ್ಟಾರ್ಟ್ ಮಾಡೋಣ. ನಾನು ಸಾರು ಯಾವ ಪಾತ್ರೆಯಲ್ಲಿ ಮಾಡ್ಬೇಕೋ ಅದೇ ಪಾತ್ರೆಗೆ 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು, ಸಾಸಿವೆ ತೆಗೆದಿಟ್ಟಿದ್ವಲ್ಲ, ಸಾಸಿವೆ, ಕರ್ಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಹಾಕಿ ಅದನ್ನ ಒಂದ್ ಸೆಕೆಂಡ್ ಕೈ ಆಡಿಸಿ, ಬೆಳ್ಳುಳ್ಳಿ ಮತ್ತೆ ಈರುಳ್ಳಿ ಎರಡನ್ನೂ ಹಾಕ್ಬಿಟ್ಟು, ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗ್ಬೇಕು, ತುಂಬಾ ಏನ್ ಬೇಯ್ಸಕ್ ಹೋಗ್ಬೇಡಿ, ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗುವಷ್ಟು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ.
ಮತ್ತೆ ನಾನು ಇಲ್ಲಿ ಈರುಳ್ಳಿನ ಸಣ್ಣಗೆ ಸ್ಲೈಸಸ್ ತರ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ಶೇಪಲ್ಲಿ ಸೈಜಲ್ಲಿ ಬೇಕೋ ಕಟ್ ಮಾಡಿ ಇಟ್ಕೋಬಹುದು. ಈರುಳ್ಳಿ ಸ್ವಲ್ಪ ಬೆಂದ ಮೇಲೆ ಟೊಮೊಟೊ ಹಾಕೋಬೇಕು. ಟೊಮೊಟೊನು ಒಂದ್ 2-3 ನಿಮಿಷ ಬೇಯಿಸಿ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಬಿಟ್ಟು ಸ್ವಲ್ಪ ಸಾಫ್ಟ್ ಆಗ್ಬೇಕು. ಮಸಾಲ ರುಬ್ಬಕ್ ಹಾಕೊಳ್ಳೋಕೆ ಈ ತರ ಬೆಂದಿದ್ದು ಒಗ್ಗರಣೆಲಿ ಬೆಂದಿದ್ದು ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿನ ಸ್ವಲ್ಪ ತೆಗೆದು ಇಟ್ಕೋತಾ ಇದ್ದೀನಿ. ಇದನ್ನ ಹಾಕೊಂಡ್ರೆ ಮಸಾಲ ತುಂಬಾ ಚೆನ್ನಾಗಿರುತ್ತೆ, ಸಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಹಸಿದ್ ಕೂಡ ಹಾಕೋಬಹುದು. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿನ ಸ್ವಲ್ಪ ಸ್ವಲ್ಪ ಹಸಿದ್ ಕೂಡ ಹಾಕೊಂಡು ರುಬ್ತಾರೆ. ಈ ತರ ಒಗ್ಗರಣೆಲಿ ಬೆಂದಿದ್ ಸ್ವಲ್ಪ ಹಾಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಮೊದ್ಲಿಗೆ ಈ ಬೆಳ್ಳುಳ್ಳಿನೆಲ್ಲ ಪೀಸಸ್ ನ ತೆಗೆದಿಟ್ಕೋತಾ ಇದ್ದೀನಿ. ಆಮೇಲೆ ಈರುಳ್ಳಿ ಮತ್ತೆ ಟೊಮೊಟೊ ಬೆಂದಿದ್ದನ್ನ 1 ಟೇಬಲ್ ಸ್ಪೂನ್ ಅಷ್ಟು, ತುಂಬಾ ಜಾಸ್ತಿ ಏನಲ್ಲ, 1 ಟೇಬಲ್ ಸ್ಪೂನ್ ಅಷ್ಟು ತೆಗೆದ್ಬಿಟ್ಟು ಒಂದ್ ಬೌಲಲ್ಲಿ ಇಟ್ಕೋತಾ ಇದ್ದೀನಿ. ಇದನ್ನ ಮಸಾಲ ರುಬ್ಬಕ್ ಹಾಕೊಳ್ಳೋಣ. ಮಿಕ್ಕಿದ್ದು ಮಸಾಲ ಏನಿದೆ ಬೆಂದಿರೋ ಒಗ್ಗರಣೆಯಲ್ಲಿ ಟೊಮೊಟೊ, ಈರುಳ್ಳಿ, ಇದಕ್ಕೆ ಇವಾಗ ಬೆಂಡೆಕಾಯಿ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕಿ ಅದನ್ನು ಒಂದ್ 2 ನಿಮಿಷ ಒಗ್ಗರಣೆ ಜೊತೆ ಚೆನ್ನಾಗಿ ಹೊಂದ್ಕೋಬೇಕು. ಅದಕ್ಕೋಸ್ಕರ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಅದನ್ನು ಒಂದ್ 2-3 ನಿಮಿಷ ಕೈಯಾಡ್ಸೋಣ. ಇವತ್ತಿನ ಸಾರಿಗೆ ನಾನು 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದೀನಿ ಒಗ್ಗರಣೆಗೆ. ನೀವು ಬೇಕನ್ನೋರು ಇನ್ನೊಂದ್ ಸ್ವಲ್ಪ ಹೆಚ್ಚಿಗೆ ಎಣ್ಣೆ ಮುಂದ್ ಮಾಡ್ಕೊಂಡು ಒಗ್ಗರಣೆ ಹಾಕೋಬಹುದು, ಚೆನ್ನಾಗಿರುತ್ತೆ. ಇಲ್ಲ ಎಂಡಲ್ಲೂ ಮೇಲೊಗ್ಗರಣೆ ಕೊಟ್ಕೋಬಹುದು, ಅದು ಕೂಡ ಚೆನ್ನಾಗಿರುತ್ತೆ. ನಾವು ಬೆಂಡೆಕಾಯಿ ಹುರ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ಸಾರಿನ ಖಾರ ಕೂಡ ರುಬ್ಕೋಬಹುದು. ನಾನು ತೆಂಗಿನಕಾಯಿ ಹಾಕೊಂಡಿದ್ದೀನಿ ಒಂದು ಮಿಕ್ಸಿ ಜಾರ್ಗೆ. ನಾನು ತೆಗೆದಿಟ್ಕೊಂಡಿದ್ದಂತ ತೆಂಗಿನಕಾಯಿ, ಜೀರಿಗೆ, ಕಡಲೆ, ಸಾರಿನ ಪುಡಿ, ಚಿಲ್ಲಿ ಪೌಡರು, ಮತ್ತೆ ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಅರಿಶಿನ, ಒಂದ್ ಕಾಲ್ ಟೀ ಸ್ಪೂನ್ಗಿಂತ ಒಂಚೂರು ಜಾಸ್ತಿ ಅರಿಶಿನ, ಮತ್ತೆ ತೆಗೆದಿಟ್ಕೊಂಡಿದ್ವಲ್ಲ ನಾವು ಬೆಂದಿರುವಂತ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಅದನ್ನು ಹಾಕೊಂಡು ಕೊತ್ತಂಬರಿ ಸೊಪ್ಪು ಹಾಕೊಂಡು ಸ್ವಲ್ಪ ನೀರ್ ಹಾಕೊಂಡು ಗಟ್ಟಿಯಾಗಿ ಮಸಾಲ ರುಬ್ಕೊಳ್ಳಿ. ಈ ರುಬ್ಬಿದ ಮಸಾಲಾನ ಹಾಕಿ ನೀರ್ ಹಾಕದೆ ಮೊದಲು ಬೆಂಡೆಕಾಯಿ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ ಮಸಾಲ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳಿ. ಬೆಂಡೆಕಾಯಿ ಎಲ್ಲ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ, ಅದು ಸ್ವಲ್ಪ ಖಾರ ಮಸಾಲ ಎಲ್ಲ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಸೊ ಒಂದ್ ನಿಮಿಷ ಕೈಯಾಡ್ಸಿ, ಮೀಡಿಯಂ ಫ್ಲೇಮ್ ಅಥವಾ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಕೈಯಾಡ್ಸ್ಬಿಟ್ಟು ಆಮೇಲೆ ಮಿಕ್ಸಿ ಜಾರ್ ತೊಳೆದಿದ್ದನ್ನು ನೀರ್ ಹಾಕಿ ಒಂದ್ ಗ್ಲಾಸ್ ಎಕ್ಸ್ಟ್ರಾ ನೀರ್ ಹಾಕ್ತಾ ಇದ್ದೀನಿ ನಾನಿಲ್ಲಿ. ನೀವು ಬೇಳೆ ಬೇಯಿಸಕ್ ಜಾಸ್ತಿ ನೀರ್ ಹಾಕಿದ್ರೆ ಒಂದ್ ಸ್ವಲ್ಪ ಕಮ್ಮಿ ನೀರ್ ಹಾಕೊಳ್ಳಿ. ಇವಾಗ ಬೇಳೆ ಬೇಯಿಸಿದ್ ಕೂಡ ನೀರಿರುತ್ತೆ, ಅದನ್ನು ಕೂಡ ಹಾಕ್ತಿವಿ. ಸೊ ನೋಡ್ಕೊಂಡು ಕನ್ಸಿಸ್ಟೆನ್ಸಿ ಎಷ್ಟ್ ಬೇಕೋ ಅಷ್ಟು ಹಾಕೋಬಹುದು. ಸೊ ಇವಾಗ ಕಮ್ಮಿ ನೀರೇ ಹಾಕೊಂಡಿರಿ. ಆಮೇಲೆ ಬೇಳೆದ್ ನೀರು ಹಾಕಿ ನೋಡ್ಕೊಂಡು ನಿಮ್ಗೆ ಚಪಾತಿ ರೊಟ್ಟಿಗೆ ಬೇಕಾದ್ರೆ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ, ಇಲ್ಲ ಮುದ್ದೆ ಅನ್ನಕ್ಕಾದ್ರೆ ಸ್ವಲ್ಪ ತೆಳ್ಳಗ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಬೇಳೆ ನೋಡಿ 3 ವಿಷಲ್ ಹಾಕ್ಸಿದ್ದೆ, ಸಾಫ್ಟ್ ಆಗಿ ಚೆನ್ನಾಗಿ ಬೆಂದಿದೆ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಎಲ್ಲ ಹಾಕಿ ಇದಕ್ಕೆ ಉಪ್ಪನ್ನು ಕೂಡ ಇವಾಗ ಹಾಕಿ ನಾನು 1 ಟೀ ಸ್ಪೂನ್ ಅಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ರುಚಿಗೆ ನೋಡ್ಕೊಂಡು ನೀವು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳಿ. ಖಾರ ಕೂಡ ಇವಾಗ ನೋಡಿ ಟೇಸ್ಟ್ ಬೇಕಂದ್ರೆ ಸ್ವಲ್ಪ ಚಿಲ್ಲಿ ಪೌಡರ್ ಕೂಡ ಹಾಕ್ಬೋದು. ಉಪ್ಪು ಖಾರ ಎಲ್ಲ ಅಡ್ಜಸ್ಟ್ ಮಾಡ್ಬಿಟ್ಟು ಕರೆಕ್ಟ್ ಆಗಿ ಒಂದ್ 5 ನಿಮಿಷ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಟು ಬೇಯಿಸ್ಕೊಳ್ಳಿ. ಚೆನ್ನಾಗಿ ಕುದಿಸ್ಬೇಕು. ಬೆಂಡೆಕಾಯಿ ಆಲ್ರೆಡಿ ಉರಿಯೋವಾಗ್ಲೇ ಅರ್ಧ ಬೆಂದಿರೋದ್ರಿಂದ ಇವಾಗ ಏನ್ ತುಂಬಾ ಟೈಮ್ ತಗೊಳಲ್ಲ, ಬೇಗನೆ ಆಗೋಗುತ್ತೆ. ಚೆನ್ನಾಗಿ ಸಾರು ಹೊಂದ್ಕೋಬೇಕಷ್ಟೇ ಮಸಾಲ ಎಲ್ಲ. ಮತ್ತೆ ಇಷ್ಟ ಆಗುತ್ತೆ ಬೇಕನ್ನೋರಾದ್ರೆ ಇವಾಗ ಮೇಲೊಗ್ಗರಣೆ ಸ್ವಲ್ಪ ಒಂದು ಬೇರೆ ಸಣ್ಣ ಒಂದು ಪ್ಯಾನ್ ಅಲ್ಲಿ ಸಾಸಿವೆ, ಕರ್ಬೇವಿನ ಸೊಪ್ಪು, ಒಂಚೂರು ಮೆಣಸಿನ್ಕಾಯಿ ಹಾಕಿ ಒಂದ್ ಸ್ವಲ್ಪ ಒಗ್ಗರಣೆನೂ ಹಾಕಿ ಇವಾಗ ಮೇಲೊಗ್ಗರಣೆ ಕೂಡ ಹಾಕೋಬಹುದು. ಟೇಸ್ಟ್ ಚೆನ್ನಾಗ್ ಬರುತ್ತೆ ಅದು ಕೂಡ. ನಾನು ಮುಂಚೆ ಹಾಕಿರೋ ಒಗ್ಗರಣೆಗೆನೆ ಸಾರು ಮಾಡ್ತಾ ಇದ್ದೀನಿ, ನಾನು ಎಕ್ಸ್ಟ್ರಾ ಏನು ಹಾಕಕ್ ಹೋಗಲ್ಲ ಈ ಸಾರಿಗೆ. ಇಷ್ಟೇ ಬೆಂಡೆಕಾಯಿ ಸಾರು ರೆಡಿ ಆಯ್ತು. ಟೇಸ್ಟಿಯಾಗಿರುತ್ತೆ. ನೀವೊಂದ್ಸಲ ಖಂಡಿತ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ಮುಂದಿನ ವಿಡಿಯೋಲಿ ಸಿಗೋಣ. ಅಲ್ಲಿವರೆಗೂ take care everyone, bye.